ಬೇಸಿಗೆಗೂ ಮುನ್ನವೇ ಬಿಸಿ ಹೆಚ್ಚಾಗಿದೆ. ಫ್ಯಾನ್ ಹಾಕಿದ್ರೂ ನೋ ಯೂಸ್. ಮೆಟಲ್ ಶೀಟ್ ಇರುವ ಕಟ್ಟಡದ ಒಳಗೆ ಕೂಲಾಗಿ ಇರಿಸಿಕೊಳ್ಳಲು ಏನ್ ಮಾಡಬೇಕು ಹೇಳ್ತೀವಿ ನೋಡಿ.
ಬೇಸಿಗೆ ಬಂತೆಂದ್ರೆ ಸಾಕು, ಎಲ್ಲಿಯೂ ಇರೋಕ್ಕಾಗಲ್ಲ. ಮನೆಯ ಹೊರಗೆ ಒಂದು ರೀತಿಯ ಬಿಸಿಲಾದ್ರೆ ಮನೆಯ ಒಳಗೆ ಬಿಸಿಲಿನ ತಾಪ ಇನ್ನಷ್ಟು ಹೆಚ್ಚುತ್ತೆ. ಮೊದಲೆಲ್ಲ ಹೆಂಚು, ಮರ ಉಪಯೋಗಿಸಿ ಮನೆಗಳನ್ನ ಕಟ್ಟಿದ್ರೆ ಇತ್ತೀಚಿನ ಕೆಲ ವರ್ಷಗಳಲ್ಲಿ ಅವುಗಳ ಜಾಗವನ್ನ ಮೆಟಲ್ ಶೀಟ್ಗಳು, ತಾರಸಿಗಳು ಆವರಿಸಿಕೊಂಡಿವೆ. ಮನೆ ಮತ್ತು ವಾಣಿಜ್ಯ ಮಳಿಗೆಗಳಿಗೆ ಮೆಟಲ್ನ ಮೇಲ್ಛಾವಣಿಗಳನ್ನ ಅಂದ್ರೆ ಶೀಟ್ಗಳನ್ನ ಹಾಕುತ್ತಿದ್ದಾರೆ. ಏಕೆಂದರೆ ಅವುಗಳನ್ನ ಬಳಸಿ ಅಗ್ಗದ ದರದಲ್ಲಿ ಕಟ್ಟಡಗಳನ್ನ ನಿರ್ಮಿಸುವುದರ ಜೊತೆಗೆ ಬಾಳಿಕೆಯೂ ಬರುತ್ತೆ. ಮೆಟಲ್ ಶೀಟ್ಗಳ ನಿರ್ವಹಣೆಯೂ ಸುಲಭ, ಮಿಂಚು ಬೆಂಕಿ ನಿರೋಧಕವಾಗಿದೆ. ಹೀಗೆ ಹಲವಾರು ಪ್ರಯೋಜನಗಳಿದ್ದರೂ ಬೇಸಿಗೆಯಲ್ಲಿ ಇದರಿಂದ ಸಮಸ್ಯೆಗಳು ಉದ್ಭವವಾಗುತ್ತೆ. ಕಾರಣ, ತಾಪಮಾನ ಏರಿದಂತೆ ಮೆಟಲ್ ಬಿಸಿಯಾಗುತ್ತಾ ಹೋಗುತ್ತೆ. ಇದರಿಂದ ಕಟ್ಟಡದ ಒಳಗೆ ಬಿಸಿಲಿನ ಝಳ ಹೆಚ್ಚುತ್ತೆ. ನೀವು ನಿಮ್ಮ ಮನೆ ಅಥವಾ ವಾಣಿಜ್ಯ ಕಟ್ಟಡಗಳಿಗೆ ಮೆಟಲ್ ಮೇಲ್ಛಾವಣಿ ಮಾಡಿಸಿಕೊಂಡು ಈ ದಿನಗಳಲ್ಲಿ ಸಮಸ್ಯೆಯನ್ನ ಎದುರಿಸುತ್ತಿದ್ದರೆ ಈಗ ಚಿಂತಿಸುವ ಅಗತ್ಯವಿಲ್ಲ. ಮೇಲ್ಛಾವಣಿಯಿಂದ ಬರುವ ಶಾಖವನ್ನ ಕಡಿಮೆ ಮಾಡಲು ಇಲ್ಲಿ ಕೆಲವು ಪರಿಹಾರಗಳನ್ನ ನೀಡ್ತೇವೆ. ಅದನ್ನ ಪಾಲಿಸಿದರೆ ಬಿಸಿಲಿನ ಶಾಖದಿಂದ ಸುಲಭವಾಗಿ ತಪ್ಪಿಸಿಕೊಳ್ಳಬಹುದು. ಮೆಟಲ್ ಛಾವಣಿ ಇದ್ದಾಗ ಶಾಖ ಕಡಿಮೆ ಮಾಡಿಕೊಳ್ಳಲು ಇನ್ಸುಲೇಷನ್ ಬಳಸಿ. ಇದು ಬಿಸಿಲಿನ ದಿನಗಳಲ್ಲಿ ಸಂಭವಿಸುವ ಶಾಖವನ್ನ ತಡೆಯುತ್ತೆ. ನೀವು ನಿಮ್ಮ ಕಟ್ಟಡಗಳಿಗೆ ಈಗಾಗಲೇ ಮೆಟಲ್ ಛಾವಣಿಗಳನ್ನ ಅಳವಡಿಸಿಕೊಂಡಿದ್ದರೆ ಸ್ಪ್ರೇ ಫೋಮ್ಗಳು ಸಿಗುತ್ತವೆ, ಅವುಗಳನ್ನ ಬಳಸಿ. ಇಲ್ಲವೇ ಹೀಟ್ ಇನ್ಸುಲೇಷನ್ ಶೀಟ್ಗಳು ಕೂಡ ಉತ್ತಮವಾಗಿದೆ. ಬಣ್ಣ ಇರದ ಮೆಟಲ್ ಶೀಟ್ಗಳು ನೈಸರ್ಗಿಕವಾಗಿಯೇ ಬೆಳಕನ್ನ ಪ್ರತಿಬಿಂಬಿಸುತ್ತವೆ. ಅವು ಕಟ್ಟಡದ ಒಳಗೆ ಶಾಖವನ್ನ ಹಿಡಿದಿಟ್ಟುಕೊಳ್ಳುತ್ತವೆ. ಬಣ್ಣ ಹಚ್ಚಿರದ ಮೇಲ್ಛಾವಣಿಗಳಲ್ಲಿ ಶಾಖ ಇನ್ನೂ ಹೆಚ್ಚು. ಅದನ್ನ ಕಡಿಮೆ ಮಾಡಲು ಪೇಂಟ್ ಹಚ್ಚಿ. ಮೇಲ್ಛಾವಣಿ ಅಳವಡಿಸುವಾಗಲೇ ಪೇಂಟ್ ಮಾಡಿದ ಶೀಟ್ ಆರಿಸಿಕೊಳ್ಳಬಹುದು. ಆದರೆ ಗಾಢ ಬಣ್ಣದನ್ನ ಆರಿಸಬೇಡಿ. ಅವು ಸೂರ್ಯನ ಶಾಖವನ್ನ ಹೀರಿಕೊಂಡು ಬಿಸಿ ಹೆಚ್ಚಾಗಿಸುತ್ತದೆ. ಹಾಗಾಗಿ ತಿಳಿ ಬಣ್ಣದ ಶೀಟ್ ಆರಿಸಿಕೊಳ್ಳುವುದು ಉತ್ತಮ. ನಿಮ್ಮ ಮನೆ ಅಥವಾ ಕಟ್ಟಡದ ಸುತ್ತ ಗಿಡಗಳನ್ನ ನೆಡಿ. ಅವು ನೆರಳನ್ನ ನೀಡುತ್ತೆ. ನಿಮ್ಮ ಕಟ್ಟಡದ ಮೆಟಲ್ ಛಾವಣಿಗೆ ನೇರವಾಗಿ ಬಿಸಿಲು ಬೀಳುವುದು ಗಮನಾರ್ಹವಾಗಿ ಕಡಿಮೆಯಾಗುತ್ತೆ. ನಿಮ್ಮ ಪ್ರದೇಶಕ್ಕನುಗುಣವಾಗಿ ಮರಗಳನ್ನ ನೆಡಿ. ಸಾಮಾನ್ಯವಾಗಿ ಕಹಿಬೇವಿನ ಮರ, ಗುಲ್ಮೊಹರ್, ಬಾದಾಮಿ ಗಿಡ ಮುಂತಾದವುಗಳನ್ನ ಆಯ್ದುಕೊಳ್ಳಬಹುದು. ದೊಡ್ಡ ಮರಗಳು ನೆರಳನ್ನ ನೀಡುತ್ತವೆ.
ನಿಮ್ಮ ಮನೆ ಅಥವಾ ವಾಣಿಜ್ಯ ಕಟ್ಟಡಗಳಿಗೆ ಸೌರ ಫಲಕಗಳನ್ನ ಅಳವಡಿಸಿ. ಇದು ವಿದ್ಯುತ್ ಬಿಲ್ ಅನ್ನ ಕಡಿಮೆ ಮಾಡುತ್ತೆ, ಜೊತೆಗೆ ಪರಿಸರದ ಕಾಳಜಿಯೂ ಆಗುತ್ತೆ. ಇದು ಸೂರ್ಯನ ಶಾಖವನ್ನ ಹೀರಿಕೊಳ್ಳುವುದರಿಂದ ಕಟ್ಟಡದ ಒಳಗೆ ಶೇಖರಣೆಯಾಗುವ ಉಷ್ಣತೆಯ ಪ್ರಮಾಣವನ್ನ ಕಡಿಮೆ ಮಾಡುತ್ತೆ. ರೂಫಿಂಗ್ ವ್ಯವಸ್ಥೆಗೂ ನೆರಳು ಸಿಕ್ಕಿದಂತಾಗುತ್ತೆ.